ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಶುಕ್ರಗ್ರಹ ಬದಲಾವಣೆಯಾಗಿದೆ. ಶುಕ್ರಗ್ರಹ ಬದಲಾವಣೆಯಿಂದ ಯಾವ ಯಾವ ರಾಶಿಯವರಿಗೆ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ರ ಬಗ್ಗೆ ನಾನು ಈ ದಿನ ನಿಮಗೆ ತಿಳಿಯಪಡಿಸ್ತೇನೆ. ಇಲ್ಲಿ ಶುಕ್ರ ಅಂದಾಕ್ಷಣ ಹಣಕಾಸಿಗೆ, ಸಂಬಂಧಕ್ಕೆ, ಪ್ರೇಮಕ್ಕೆ, ಪ್ರೀತಿ ವಿಶ್ವಾಸಕ್ಕೆ ಎಲ್ಲಕ್ಕೂ ಕೂಡ ಅಧಿಪತಿ ಅಂತಕ್ಕಂಥದ್ದು ನಾವು ಹೇಳ್ಬೋದು. ಶುಕ್ರಗ್ರಹ ಯಾವಾಗಲೂ ಕೂಡ ಹೆಚ್ಚಿನದಾಗಿ ನಮ್ಗೆ ಆಸೆ ಆಕಾಂಕ್ಷೆಗಳನ್ನು ಉಂಟು ಮಾಡ್ತಕ್ಕಂಥವನು ಮತ್ತು ಆಸೆ ಆಕಾಂಕ್ಷೆಗಳಿಗೆ ಬಲ ಕೊಡ್ತಕ್ಕಂಥವನು ಎಲ್ಲ ಕೂಡ ಹಾಕ್ತಾನೆ. ಶುಕ್ರ ನೀಚನಾಗಿದ್ದರೆ ನಮಗೆ ಏನೊಂದು ಬರೋದಿಲ್ಲ. ಶುಕ್ರ ಉಚ್ಚನಾಗಿದ್ದರೆ ಮೀನರಾಶಿಯಲ್ಲಿ ಶುಕ್ರ ಉಚ್ಚನಾಗಿರ್ತಾನೆ, ಈಗ ಬಂದಿದ್ದಾನೆ. ಈ ರೀತಿ ಬದಲಾವಣೆ ಆದಾಗ ಅನೇಕ ರೀತಿಯ ಹಣಕಾಸಿನ ವ್ಯವಹಾರಗಳಲ್ಲಿ ನಮಗೆ ಲಾಭನೂ ಬರ್ತಾ ಇರುತ್ತೆ, ನಷ್ಟನೂ ಆಗ್ತಾ ಇರುತ್ತೆ. ಕೆಲವ್ರಿಗೆ ಲಾಭ, ಕೆಲವ್ರಿಗೆ ನಷ್ಟ ಆಗ್ತಾ ಇರುತ್ತೆ. ಕೆಲವರು ಎಷ್ಟೊಂದು ಬಂಡವಾಳ ಹಾಕಿ ಹಾಕಿ ಲಾಸ್ ಆಗ್ತಾ ಇರ್ತಾರೆ, ಕೆಲವರು ಕಡಿಮೆ ಬಂಡವಾಳ ಹಾಕಿ ಲಾಭವನ್ನು ಪಡ್ಕೊಳ್ತಾ ಇರ್ತಾರೆ. ಹೀಗೆ ಶುಕ್ರಗ್ರಹದಿಂದ ಅನೇಕರಿಗೆ ಆಗ್ತಕ್ಕಂಥದ್ದು ದಿನಾಂಕಗಳನ್ನು ತೆಗೆದುಕೊಂಡಾಗ, ಅವರ ಜಾತಕವನ್ನು ನೋಡಿದಾಗ, ವಿಶ್ಲೇಷಣೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಇವ್ರಿಗೆ ಇವರಿಗೆ ಇಂತಹ ಒಂದು ಒಳ್ಳೆ ಯೋಗ ಇದೆ ಅಂತಕ್ಕಂಥದ್ದು. ಅದೇ ರೀತಿ ಶುಕ್ರಗ್ರಹ ಬದಲಾವಣೆಯಿಂದ ಯಾವ ಯಾವ ರಾಶಿಯವರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಬಹಳ ಪ್ರಮುಖವಾದಂತಹ ಅಂಶ. ನೋಡಿ, ಶುಕ್ರ ಅಂದಾಕ್ಷಣ ನಾವು ಆಗಲೇ ನಾನು ಹೇಳ್ದ ಹಾಗೆ ಹಣಕಾಸಿಗೆ ಅಧಿಪತಿ ಆಗ್ತಾನೆ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಹಣಕಾಸು ಬರಬೇಕು ಅಂದರೆ ಶುಕ್ರ ಕೂಡ ಒಳ್ಳೆಯ ಸ್ಥಾನಮಾನಗಳನ್ನು ಪಡ್ಕೊಂಡಿರಬೇಕು. ನಮ್ಮ ರಾಶಿ ಕುಂಡಲಿಯಲ್ಲಿ ಉಚ್ಚನಾಗಿರಬೇಕು, ಸ್ನೇಹಿತನ ಮನೆಯಲ್ಲಿರಬೇಕು ಮತ್ತು ಆ ವಕ್ರದೃಷ್ಟಿ ಇರಬಾರ್ದು. ಈಗೆಲ್ಲ ಇದ್ದಾಗ ನಮಗೆ ಹಣಕಾಸು ಬರೋದು ಮತ್ತು ಹೋಗ್ತಕ್ಕಂಥದ್ದು ಆ ಒಂದು ವ್ಯಕ್ತಿಯ ರಾಶಿ ಕುಂಡಲಿಯಲ್ಲಿ ನಮಗೆ ಅರ್ಥ ಆಗೋ ರೀತಿ ಕಾಣಿಸುತ್ತೆ. ಹಾಗಾಗಿ ನಾನಿಲ್ಲಿ ಪ್ರಮುಖವಾಗಿ ನಾನು ಕೆಲವೊಂದು ರಾಶಿಗಳವರನ್ನು ಮಾತ್ರ ಹೇಳ್ತೇನೆ. ನೋಡಿ, ಮಕರ ರಾಶಿಯನ್ನು ಬಿಡಿ, ಕನ್ಯಾ ರಾಶಿಯನ್ನು ಬಿಡಿ, ಕಟಕ ರಾಶಿಯನ್ನು ಬಿಡಿ, ಈ ಮೂರು ರಾಶಿಗಳನ್ನು ಬಿಟ್ಟರೆ ಇನ್ನು ಉಳಿದಿರತಕ್ಕಂಥ ಎಲ್ಲ ರಾಶಿಯವರೆಗೂ ಕೂಡ ನಾನು ಹೇಳ್ತಕ್ಕಂತಹ ಕಾಂಬಿನೇಷನ್ ಇದ್ದರೆ, ಕಾಂಬಿನೇಷನ್ ಅಂದರೆ ನಾವು ಜಾತಕವನ್ನು ನೋಡುವಾಗ ಡೇಟ್ ಆಫ್ ಬರ್ತ್ಗಳನ್ನು ತಗೋಬೇಕಾಗುತ್ತೆ. ಡೇಟ್ ಆಫ್ ಬರ್ತನ್ನು ತಗೊಂಡು ಫಸ್ಟು ನಾವು ಡೇಟು, ಮಂತು, ಇಯರನ್ನು ನೋಡಬೇಕು. ಎಷ್ಟು ಗಂಟೆಗೆ ಹುಟ್ಟಿದೆ ಅಂತಕ್ಕಂಥದ್ದು ಕೂಡ ನಾವು ನೋಡಬೇಕು. ಅಲ್ಲಿ ರಾಶಿ ನೋಡಬೇಕು, ನಕ್ಷತ್ರ ನೋಡಬೇಕು, ಜನ್ಮ ದಿನಾಂಕ, ಸಮಯ, ಪ್ಲೇಸ್ ಆಫ್ ಬರ್ತು ಎಲ್ಲ ನಾವು ಹಾಕಿ ನೋಡಿದಾಗ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ಗೊತ್ತಾಗುತ್ತೆ ಒಬ್ಬ ವ್ಯಕ್ತಿಯ ಜಾತಕ ಹೇಗಿದೆ ಅಂತಕ್ಕಂಥದ್ದು. ಇದು ಜಾತಕಕ್ಕಿಂತ ಒಂದು ಅಂಶ ಮುಂದೆ ಹೋಗಿ ಹೇಳ್ತಕ್ಕಂಥದ್ದು. ಹೇಗೆ? ಎಕ್ಸಾಂಪಲ್ಲು, ಒಬ್ಬ ವ್ಯಕ್ತಿ ಇಪ್ಪತ್ತ್ಮೂರನೇ ತಾರೀಕು ಹುಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ, ಮೇ ತಿಂಗಳಲ್ಲಿ ಹುಟ್ಟಿದ್ದಾನೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನಿಸಿದ್ದಾನೆ ಅಂತ ಇಟ್ಕೊಳ್ಳಿ.
ಇಪ್ಪತ್ತ್ಮೂರು ಐದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಜನಿಸಿದನೆ ಅಂದರೆ ಇಪ್ಪತ್ತ್ಮೂರು ಮತ್ತು ಮಂತು ಅಂದರೆ ಮೇ ತಿಂಗಳು ಇಪ್ಪತ್ತ್ಮೂರು ಐದು ಇಪ್ಪತ್ತೆಂಟು, ಇಪ್ಪತ್ತೆಂಟು ಒಂದು ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಒಂಬತ್ತು ಮೂವತ್ತೆಂಟು, ಮೂವತ್ತೆಂಟು ಒಂಬತ್ತು ನಲವತ್ತೇಳು, ನಲವತ್ತೇಳು ನಾಲ್ಕು ಐವತ್ತೊಂದು. ನೋಡಿ, ಈಗ ಎಲ್ಲ ಟೋಟಲನ್ನು ನಾವು ಕೂಡ್ಕೊಂಡು ಬಂದಾಗ ಐವತ್ತೊಂದು ಅಂತಕ್ಕಂಥದ್ದು ಸಿಂಗಲ್ ಡಿಜಿಟ್ ನಂಬರ್ ನಾವು ಮಾಡಿದಾಗ ಏನಾಗುತ್ತೆ? ಸಿಕ್ಸ್ ಆಗುತ್ತೆ. ಸಿಕ್ಸ್ ಅಂದರೆ ಶುಕ್ರಗ್ರಹ ಸಂಬಂಧಪಟ್ಟಂತಹ ಸಂಖ್ಯೆ. ಈ ಸಿಕ್ಸ್ ಆರನೇ ಸಂಖ್ಯಾಬಲ ನಿಮ್ಮ ಡೆಸ್ಟಿನಿ ನಂಬರ್ ಅಥವಾ ಭಾಗ್ಯ ಸಂಖ್ಯೆ ಆಗಿದ್ದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ನಮ್ಮ ವಿಡಿಯೋ ನೋಡ್ತಕ್ಕಿರ್ತಕ್ಕಂಥವರು ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿರಿ, ಒಂದು ಲೈಕನ್ನು ಕೊಡಿ. ಈ ಪ್ರಪಂಚದಲ್ಲಿ ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ. ಇನ್ನು ಯಾವುದು ಅದು ಇದು ಏನೂ ಇಲ್ಲ. ನಾವು ಒಳ್ಳೇದು ಮಾಡ್ತಾ ಹೋದರೆ ನಮ್ಗೆ ಒಳ್ಳೇದಾಗ್ತಾ ಬರುತ್ತೆ. ನೀವು ಅಂದ್ಕೊಳ್ತೀರಿ ಭಾಳಷ್ಟು ಜನ, ಅಯ್ಯೋ ನಾವು ಎಷ್ಟು ಒಳ್ಳೇದು ಮಾಡಿದ್ರು ನಮ್ಗೆ ಒಳ್ಳೇದೇ ಆಗ್ತಾ ಇಲ್ಲ ಅಂತ. ಅದು ತಪ್ಪು. ನಿಮಗೆ ನಿಧಾನವಾಗಿ ರಿಸಲ್ಟ್ ಬರುತ್ತೆ, ಸ್ವಲ್ಪ ತಾಳ್ಮೆ ಇರಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ಡೆಸ್ಟಿನಿ ನಂಬರ್ ನೀವೆಲ್ಲರೂ ಒಂದನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಾಗ್ಬೋದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಒಂಬತ್ತು ದಿನಾಂಕಗಳಲ್ಲಿ ಜನಿಸಿರ್ತಕ್ಕಂಥವರು ತಮ್ಮ ಡೆಸ್ಟಿನಿ ನಂಬರನ್ನು ಅಥವಾ ಭಾಗ್ಯ ಸಂಖ್ಯೆಯನ್ನು ನೋಡ್ಕೋಬೇಕು, ಟೋಟಲ್ ನಂಬರ್ ಎಷ್ಟು ಬರುತ್ತೆ ಅಂತ. ಡೇಟು, ಮಂತು ಮತ್ತು ವರ್ಷ, ಈ ಮೂರನ್ನು ಕೂಡ್ಕೊಂಡಾಗ ಡೆಸ್ಟಿನಿ ನಂಬರ್ ಸಿಕ್ಸ್ ಬರ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಇರೋದು. ಸಿಕ್ಸ್ ಬಂದಿದ್ದೇ ಆದರೆ ನೀವು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ, ನಿಮ್ಮ ಡೇಟ್ ಆಫ್ ಬರ್ತನ್ನು ತಗೊಂಡು ಡೆಸ್ಟಿನಿ ನಂಬರನ್ನು ಕಂಡುಕೊಳ್ತಕ್ಕಂಥದ್ದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು, ನಿಮ್ಮ ಹೆಸರಿನ ಸಂಖ್ಯಾಬಲವನ್ನು ನೋಡ್ಕೋಬೇಕು. ನಿಮ್ಮ ಹೆಸರಿನಲ್ಲಿ ಎಷ್ಟು ಅಕ್ಷರಗಳಿವೆ, ಎಷ್ಟು ಅಕ್ಷರಕ್ಕೆ ಎಷ್ಟು ನಂಬರ್ ಅಂದರೆ ಸಂಖ್ಯಾಬಲ ಇದೆ, ಆ ಸಂಖ್ಯಾಬಲ ಪಾಸಿಟಿವ್ ಆಗಿದೆಯಾ ನೆಗೆಟಿವ್ ಆಗಿದೆಯಾ, ಪ್ರೊನಾಲಜಿ ಪ್ರಕಾರ ನೆಗೆಟಿವ್ ಪ್ರೊನೌನ್ಸಿಯೇಷನ್ ಇದೆಯಾ, ಇವೆಲ್ಲ ನೋಡ್ಕೋಬೇಕು. ಇವೆಲ್ಲ ನೋಡ್ಕೊಂಡಾದಮೇಲೆ ಸ್ಟ್ರಾಂಗ್ ಇದೆಯಾ ನೇಮ್ ನಂಬರು, ವೀಕ್ ಇದೆಯಾ ಅಂತಕ್ಕಂಥದ್ದು ಪರೀಕ್ಷಿಸಿಕೊಳ್ಬೇಕಾಗುತ್ತೆ. ನೀವು ಸಂಖ್ಯಾಶಾಸ್ತ್ರವನ್ನು ಅಂದರೆ phrenology, graphology, signatureology, gemology, Hebrew system, Pythagoras system ಮತ್ತು ವಾಸ್ತು, ಇಷ್ಟು ಶಾಸ್ತ್ರಗಳ ಪ್ರಕಾರ ನಿಮ್ಮ ಹೆಸರನ್ನು ಕರೆಕ್ಟಾಗಿದೆಯಾ ಅಂತಕ್ಕಂಥದ್ದು ನೀವು ನೋಡಿರ್ಬೇಕು. ನೀವು ಎಲ್ಲೇ ಹೋಗಿ ಯಾರ ಹತ್ರ ಆದರೂ ನೇಮ್ ಕರೆಕ್ಷನ್ ಹೊಸ ಹೆಸರನ್ನು ತಗೊಳ್ಳಿ, ಆದರೆ ನಾನು ಹೇಳ್ತಕ್ಕಂಥ ಈ ಶಾಸ್ತ್ರಗಳೆಲ್ಲ ಅವ್ರಿಗೆ ಗೊತ್ತಿರಬೇಕು ನೂರಕ್ಕೆ ನೂರು ಪರ್ಸೆಂಟ್. ಗೊತ್ತಿದ್ರೆ ಮಾತ್ರ ಒಳ್ಳೆಯ ಹೆಸರು ಕೊಡೋಕ್ಕೆ ಸಾಧ್ಯ. ನೇಮ್ ಕರೆಕ್ಷನ್ ಮಾಡ್ಬೇಕಂದ್ರೂ ಕೂಡ ಒಂದು ಎರಡು ಮೂರು ಗಂಟೆ ಮೇಲ್ಪಟ್ಟೆ ಆಗುತ್ತೆ. ಯಾಕಂದರೆ ಎಲ್ಲವನ್ನ ನೋಡ್ಬೇಕು, ಸುಮ್ಮನೆ ನೋಡಿ ಯಾವುದೋ ಒಂದು ನಂಬರ್ ಹಾಕಿ ಕೊಡೋದಲ್ಲ. ಒಂದು ಅಕ್ಷರ ಬದಲಾಯಿಸಿದ್ರೆ ಸಾಕು ಅಂತ ನೀವು ಅಂದ್ಕೊಳ್ಬಿಡ್ತೀರಾ. ಒಂದು ಅಕ್ಷರ ಬದಲಾಯಿಸಬೇಕಾದ್ರೆ ಎಷ್ಟು ಶಾಸ್ತ್ರಗಳ ಪ್ರಕಾರ ಅಲ್ಲಿ ನೋಡಿರಬೇಕು. ಈ ಅಕ್ಷರ ಹೇಗೆ ಬದಲಾವಣೆ ಮಾಡ್ಬೇಕು, ಈ ಅಕ್ಷರ ಬದಲಾವಣೆ ಮಾಡಿದ್ರೆ ಆಗಲ್ವಾ ಅಂತಂದು ಎಲ್ಲ ನೋಡಬೇಕು. ಹಾಗಾಗಿ ನೀವು ನೇಮ್ ನಂಬರನ್ನು ನಿಮ್ಮ ಡೇಟ್ ಆಫ್ ಬರ್ತ್ಗೆ, ಡೆಸ್ಟಿನಿ ನಂಬರ್ಗೆ ಮ್ಯಾಚ್ ಆಗೋ ರೀತಿಯಲ್ಲಿ ನೀವು ನೋಡ್ಕೋಬೇಕು.
ಇನ್ನು ನಿಮ್ಗೆ ಕೆಲವೊಂದು ಪ್ರಶ್ನೆ ಇದೆ. ನೀವು ಮೂರನೇ ತಾರೀಕು ಹುಟ್ಟಿರ್ತಾರೆ, ಡೆಸ್ಟಿನಿ ನಂಬರ್ ಆರು ಇರುತ್ತೆ. ಆರಿದ್ದಾಗ ನೀವು ಆರನೇ ಸಂಖ್ಯೆಯಲ್ಲೇ ನೀವು ನೇಮ್ ನಂಬರ್ ಮಾಡ್ಕೋಕೂಡ್ದು. ಒಂದನೇ ತಾರೀಕು ಹುಟ್ಟಿರ್ತೀರ, ಆರನೇ ನಂಬರ್ ಡೆಸ್ಟಿನಿ ನಂಬರ್ ಇರುತ್ತೆ, ಆರನೇ ಸಂಖ್ಯೆಯಲ್ಲೇ ಮಾಡಿಸ್ಕೋಬಾರ್ದು. ಅದಕ್ಕೆ ಬೇರೆ ನಂಬರ್ ಲಕ್ಕಿ ನಂಬರಲ್ಲಿ ಇಟ್ಕೋಬೇಕು. ಇವೆಲ್ಲ ನಾನು ಯಾಕೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವ್ರು ಏನಿಲ್ಲ ಡೆಸ್ಟಿನಿ ನಂಬರ್ ಏನೈತೋ ಅದಕ್ಕೆ ಮಾಡಿಕೊಟ್ಬಿಡ್ತಾರೆ. ಅದು ತಪ್ಪು. ಬರ್ತ್ ನಂಬರ್ ಆ್ಯಂಡ್ ಡೆಸ್ಟಿನಿ ನಂಬರ್ಗೆ ಮ್ಯಾಚ್ ಆಗಿದ್ರೇ ಚೆನ್ನಾಗಿರೋದು. ಒಂದೇ ಒಂದು ಸಲ ಪರೀಕ್ಷೆ ಮಾಡ್ಕೊಳ್ಳಿ ನಿಮ್ಮ ಹೆಸರು ಡೇಟ್ ಆಫ್ ಬರ್ತ್ಗೆ ಡೆಸ್ಟಿನಿ ನಂಬರ್ಗೆ ಮ್ಯಾಚ್ ಆಗೋ ರೀತಿಯಲ್ಲಿ. ಡೇಟ್ ಆಫ್ ಬರ್ತ್ಗೆ ಲಕ್ಕಿ ನಂಬರಲ್ಲಿ ಸರಿಪಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೆಸರು ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಒಳ್ಳೆ ನಂಬರ್ ಇದ್ದಾಗ ನಿಮ್ಮ ಡೆಸ್ಟಿನಿ ನಂಬರು ನಿಮಗೆ ಹಣ ಕಾಸು ಯಥೇಚ್ಛವಾಗಿ ಬರಂಗೆ ಮಾಡ್ತತೆ. ನಿಮ್ಮ ಡೆಸ್ಟಿನಿ ನಂಬರ್ ಅನ್ನೋದು ನಾವು ಬಹಳ ಇಂಪಾರ್ಟೆಂಟು. ಭಾಗ್ಯ ಸಂಖ್ಯೆ, ಭಾಗ್ಯವನ್ನು ತಂದುಕೊಡ್ತಕ್ಕಂತಹ ಸಂಖ್ಯೆ ಭಾಗ್ಯ ಸಂಖ್ಯೆ. ಆ ಭಾಗ್ಯ ನಿಮ್ಮ ಲೈಫಲ್ಲಿ ಬರಬೇಕು ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಒಂದು ಕಡೆಯಿಂದ ಎಲ್ಲ ಚೆಕ್ ಮಾಡ್ಕೋಬೇಕು. ನಿಮ್ಮ ನೇಮ್ ನಂಬರು ಟೋಟಲಾಗಿ ಎಲ್ಲ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗ್ತದೆ. ಹಾಗಾಗಿ ವೀಕ್ಷಕರೇ, ಯಾರ್ಯಾರು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರೋ ಒಂದು ಲೈಕನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಮಾಡದೇ ಇರೋರು ಬೆಲ್ ಐಕನನ್ನು ಒತ್ತಿರಿ. ಈ ರೀತಿ ಮಾಡೋದ್ರ ಮುಖಾಂತರವಾಗಿ ಕೆಲವರು ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡೋದ್ರ ಮುಖಾಂತರವಾಗಿ ನೀವು ಅವರಿಗೆ ಸಹಾಯ ಮಾಡ್ದಂಗೆ ಆಗುತ್ತೆ ಇಂಡೈರೆಕ್ಟಾಗಿ. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.